ಹಾಯ್, ನಮಸ್ಕಾರ ಎಲ್ರಿಗೂ. KEAಯಿಂದ ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಮುಂದೆ ಬರಲಿರುವ ಅಧಿಸೂಚನೆಗಳಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ಕ್ವಿಕ್ಕಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಕರ್ನಾಟಕ ರಾಜ್ಯದಲ್ಲಿನ ಸರ್ಕಾರಿ ಸಂಸ್ಥೆಗಳಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳಿಗೆ ನೇರ ನೇಮಕಾತಿ ಅಂತೇಳಿ KEAದವರು 10-1-2024ರಂದು, ಅಂದರೆ ಜನವರಿ 10ರಂದು ಅವರು ಸಣ್ಣ ಪ್ರಕಟಣೆಯನ್ನು ಹೊರಡಿಸಿರ್ತಾರೆ. ಅದರಂತೆ ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ ಸಂಸ್ಥೆಗಳಲ್ಲಿ ಖಾಲಿ ಇರುವ ಮಿಕ್ಕುಳಿದ ವೃಂದ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಸ್ಥಳೀಯ ವೃಂದದ ವಿವಿಧ ಹುದ್ದೆಗಳಿಗೆ ನೇರ ನೇಮಕಾತಿಗೆ ಸಂಬಂಧ ವಿವಿಧ ವಿವರವಾದ ಅಧಿಸೂಚನೆಯನ್ನು ಶೀಘ್ರದಲ್ಲಿಯೇ ಪ್ರಕಟಿಸಲಾಗುತ್ತದೆ ಅಂಥೇಳಿ ಅವರು ಅವತ್ತು ಕೊಟ್ಟಿದ್ದರು. ಸಂಸ್ಥೆವಾರು, ವೃಂದವಾರು ಮತ್ತು ಖಾಲಿ ಹುದ್ದೆಗಳನ್ನು ಕೂಡ ಅವರು ಡೀಟೇಲ್ ಆಗಿ ನೀಡಿದರು ಅವತ್ತು. ನೋಡ್ರಿ, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಒಟ್ಟು ಸಹಾಯಕ ಇಂಜಿನಿಯರ್ ಸಿವಿಲ್ಲು 50 ಹುದ್ದೆಗಳು, ಪ್ರಥಮ ದರ್ಜೆ ಲೆಕ್ಕ ಸಹಾಯಕ 14 ಹುದ್ದೆಗಳು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನಿರ್ವಾಹಕ 2500 ಹುದ್ದೆಗಳು, ಸಹಾಯಕ ಲೆಕ್ಕಿಗ ಒಂದು ಹುದ್ದೆ, ಸ್ಟಾಫ್ ನರ್ಸ್ ಒಂದು ಹುದ್ದೆ, ಫಾರ್ಮಸಿಸ್ಟ್ ಒಂದು ಹುದ್ದೆ. ಇವುಗಳಿಗೆ ಆಲ್ರೆಡಿ ಅವರು ಅಧಿಸೂಚನೆಯನ್ನು, ವಿವರವಾದ ಅಧಿಸೂಚನೆ ಹೊರಡಿಸಿ ಮತ್ತು ಅಪ್ಲಿಕೇಶನ್ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟು ಆರೋಗ್ಯ ಏನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸಹಾಯಕ ಗ್ರಂಥಪಾಲಕ ಒಂದು ಹುದ್ದೆ, ಜೂನಿಯರ್ ಪ್ರೋಗ್ರಾಮರ್ ಐದು ಹುದ್ದೆ, ಸಹಾಯಕ ಇಂಜಿನಿಯರ ಒಂದು ಹುದ್ದೆ, ಕಿರಿಯ ಸಹಾಯಕ 25 ಹುದ್ದೆ, ಸಹಾಯಕ ಆಡಳಿತಾಧಿಕಾರಿ ದರ್ಜೆ 2 ಮೂರು ಹುದ್ದೆ, ಸಹಾಯಕ ಲೆಕ್ಕಾಧಿಕಾರಿ ಎರಡು ಹುದ್ದೆ, ಸಹಾಯಕ ಅಂಕಿ ಸಂಖ್ಯಾಧಿಕಾರಿ ಒಂದು ಹುದ್ದೆ, ಸಹಾಯಕ ಉಗ್ರಾಣಾಧಿಕಾರಿ ಎರಡು ಹುದ್ದೆ, ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಏಳು ಹುದ್ದೆ, ಸಹಾಯಕ ಕಾನೂನು ಅಧಿಕಾರಿ ಏಳು ಹುದ್ದೆ ಮತ್ತು ಸಹಾಯಕ ಅಭಿಯಂತರರು ಕಾಮಗಾರಿ ಒಂದು ಹುದ್ದೆ, ಸಹಾಯಕ ತಾಂತ್ರಿಕ ಶಿಲ್ಪಿ 11 ಹುದ್ದೆ, ಸಹಾಯಕ ಸಂಚಾರಿ ನಿರೀಕ್ಷಕ ವ್ಯವಸ್ಥಾಪಕ 11 ಹುದ್ದೆ, ಕಿರಿಯ ಅಭಿಯಂತರರು ಕಾಮಗಾರಿ ಐದು ಹುದ್ದೆ, ಕಿರಿಯ ಅಭಿಯಂತರರು ವಿದ್ಯುತ್ ಎಂಟು ಹುದ್ದೆ, ಗಣಕ ಮೇಲ್ವಿಚಾರಕ 14 ಹುದ್ದೆ, ಸಂಚಾರಿ ನಿರೀಕ್ಷಕ 18 ಹುದ್ದೆ, ಚಾರ್ಜ್ಮನ್ 52 ಹುದ್ದೆ, ಸಹಾಯಕ ಸಂಚಾರಿ ನಿರೀಕ್ಷಕ ದರ್ಜೆ 3 28 ಹುದ್ದೆಗಳು, ಕುಶಲಕರ್ಮಿ ದರ್ಜೆ 3 80 ಹುದ್ದೆಗಳು, ತಾಂತ್ರಿಕ ಸಹಾಯಕ ದರ್ಜೆ 3 500 ಹುದ್ದೆಗಳು. ಇವೇನಪ್ಪ ಅಂದ್ರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿರುವಂಥ ಒಟ್ಟು ಹುದ್ದೆಗಳು. ಮುಂದೆ Karnataka Soaps and Detergent Limited, ಅಧಿಕಾರಿ ಲೆಕ್ಕಪತ್ರ ಮಾರುಕಟ್ಟೆ ಗ್ರೂಪ್ ಬಿ ಆರು ಹುದ್ದೆಗಳು, ಅಧಿಕಾರಿ ಲೆಕ್ಕಪತ್ರ ಗ್ರೂಪ್ ಬಿ ಒಂದು ಹುದ್ದೆ, ಕಿರಿಯ ಅಧಿಕಾರಿ QAD ಅಂತ ಕೊಟ್ಟಿದ್ದಾರೆ ಎರಡು ಹುದ್ದೆ, ಕಿರಿಯ ಅಧಿಕಾರಿ R&D ಒಂದು ಹುದ್ದೆ, ಕಿರಿಯ ಅಧಿಕಾರಿ ಉತ್ಪಾದನೆ ನಿರ್ವಹಣೆ ಎರಡು ಹುದ್ದೆ, ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ ವಿಭಾಗ ಎರಡು ಹುದ್ದೆ, ಉಪ ಪ್ರಧಾನ ವ್ಯವಸ್ಥಾಪಕರು ಗ್ರೂಪ್ ಎ ಪೋಸ್ಟ್ಗಳಿದು ಒಂದು ಹುದ್ದೆ, ಸಹಾಯಕ ಪ್ರಧಾನ ವ್ಯವಸ್ಥಾಪಕರು ಮಾರುಕಟ್ಟೆ ಗ್ರೂಪ್ ಎ ಪೋಸ್ಟು ಒಂದು ಹುದ್ದೆ, ನಿರ್ವಾಹಕರು ಮಾರುಕಟ್ಟೆ ಗ್ರೂಪ್ ಎ ಒಂದು ಹುದ್ದೆ, ಅಧಿಕಾರಿ ಮಾರುಕಟ್ಟೆ ಗ್ರೂಪ್ ಬಿ ಎರಡು ಹುದ್ದೆ, ಕಿರಿಯ ಅಧಿಕಾರಿ ಮಾರುಕಟ್ಟೆ ವಿಭಾಗ ಗ್ರೂಪ್ ಸಿ ಒಂದು ಹುದ್ದೆ, ಮಾರಾಟ ಪ್ರತಿನಿಧಿ ಮಾರುಕಟ್ಟೆ ಗ್ರೂಪ್ ಸಿ ನಾಲ್ಕು ಹುದ್ದೆ, ಕಿರಿಯ ಮಾರಾಟ ಪ್ರತಿನಿಧಿಗಳು ಗ್ರೂಪ್ ಸಿ ಮೂರು ಹುದ್ದೆ, ಅಸಿಸ್ಟೆಂಟ್ ಆಪರೇಟರ್ ಅರೆಕುಶಲ ಗ್ರೂಪ್ ಸಿ ಗ್ರೂಪ್ ಡಿ 11 ಹುದ್ದೆಗಳು. ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಬೃಹತ್ ನೇಮಕಾತಿಯನ್ನು ನಾವು ನಿರೀಕ್ಷಿಸಬಹುದು. ಸಹಾಯಕ ಲೆಕ್ಕಿಗ 15 ಹುದ್ದೆ, ನಿರ್ವಾಹಕ 1737 ಹುದ್ದೆಗಳು. ಮೇಲ್ಕಂಡ ಹುದ್ದೆಗಳಿಗೆ ವಿದ್ಯಾರ್ಹತೆ, ವೇತನ ಶ್ರೇಣಿ, ಇಲಾಖೆವಾರು, ವೃಂದವಾರು ವರ್ಗೀಕರಣ ಹಾಗೂ ಇತರ ಪರೀಕ್ಷಾ ಸಂಬಂಧ ಮಾಹಿತಿಗಳನ್ನು ವಿವರವಾದ ಅಧಿಸೂಚನೆಯಲ್ಲಿ ಪ್ರಕಟಿಸಲಾಗುವುದು ಅಂಥೇಳಿ ಕೊಟ್ಟಿದ್ದಾರೆ. ಅಂದರೆ KEAಯಿಂದ ಮುಂಬರುವ ದಿನಗಳಲ್ಲಿ, ಅಂದರೆ ನೆಕ್ಸ್ಟ್ ಮಂತ್ ಜೂನು ಮತ್ತು ಜುಲೈನಲ್ಲಿ ಬೃಹತ್ ನೇಮಕಾತಿ ಅಧಿಸೂಚನೆಗಳು ಹೊರಬೀಳಲಿವೆ ಎಂದು ಹೇಳ್ಬೋದು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.